Tarun Sudhir ಹಾಗೂ ಸೋನಲ್ ನಡುವೆ ಮದುವೆಯ ವಿಚಾರ ಈಗ ಸಾಕಷ್ಟು ಸದ್ದು ಮಾಡ್ತಾ ಇತ್ತು. ಅದರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತರುಣ್ ಮತ್ತೆ ಸೋನಲ್ ಮದುವೆಯ ವಿಚಾರವಾಗಿ ಮಾತನಾಡಿದ್ರು. ಮದುವೆ ಆಗ್ತಿರೋದು ನಿಜ, ಒಂದಷ್ಟು ದಿನ ಸಮಯ ಕೊಡಿ, ಒಂದು ಒಳ್ಳೆಯ ವೇದಿಕೆಯಲ್ಲಿ ಅನೌನ್ಸ್ ಮಾಡೋಕೆ ಕಾಯ್ತಾ ಇದ್ವಿ. ಸೊ ಮದುವೆ ದಿನಾಂಕದ ಬಗ್ಗೆ ಆದಷ್ಟು ಬೇಗ ನಿಮಗೆ ತಿಳಿಸ್ತೀವಿ. ಸೊ ಒಂದಷ್ಟು ಕೆಲಸಗಳು ಆಗ್ತಾ ಇವೆ, ಅದೆಲ್ಲವೂ ಕೂಡ ಮಾಹಿತಿಯನ್ನು ನೀಡ್ತೀವಿ, ತಿಳಿಸ್ತೀವಿ, ಆದಷ್ಟು ಬೇಗನೆ ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಇಷ್ಟು ದಿನಗಳ ಕಾಲ ಏನು ಚರ್ಚೆ ನಡೀತಾ ಇತ್ತಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, Tarun Sudhir ಜೊತೆಗೆ ಸೋನಲ್ ಇಬ್ಬರು ಮದುವೆ ಆಗ್ತಿದ್ದಾರೆ ಅನ್ನೋದು. ಸೊ ಈಗ ಇವರು ಒಪ್ಕೊಂಡಿದ್ದಾರೆ ನಿಜಾನೇ, ಬಟ್ ಇನ್ನೂ ಮಾತುಕತೆ ಆಗ್ತಾ ಇದೆ ಮದುವೆಯ ವಿಚಾರದ ಬಗ್ಗೆ. ಮದುವೆ ಫೈನಲ್ ಆಗಿಲ್ಲ. ಆ ಮದುವೆಯ ದಿನಾಂಕ ಫೈನಲ್ ಆದ ನಂತರ ಎಲ್ಲರನ್ನ ಕರಿತೀವಿ, ಒಟ್ಟಾಗಿ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರು ಮಾತಾಡಿದ್ದಾರೆ, ನಾವು ತುಂಬಾ ಮಾತಾಡ್ಸ್ಕೊಂಡಿಲ್ಲ. ಅದೇ ಹೇಳಿದ್ನಲ್ಲ, ನಿಮ್ಗೆ ಯಾರೋ ಹೊರತುಪಡಿಸಿ ನಾನೇನು ಆ ಥರ ಒಂದು ಖುಷಿಯಾದ ಸಂಭ್ರಮನೇ ಆಗಲ್ಲ. ಬಟ್ ಹೆಂಗಂದ್ರೆ ಒಂದು ಸಿನಿಮಾ ತರ ನಾವು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ವಿಷಯಗಳು ಹೇಳ್ಬೇಕು, ಎಷ್ಟು ಹೇಳಬಾರ್ದು ಅನ್ನೋದು ನಾವು ಒಂದು ತಡೆದಿಟ್ಕೊಂಡಿರ್ತೀವಿ. ಇದು ಹಂಗೆ ಆಗಿದೆ ಅಷ್ಟೇ. ನನ್ನ ಲೈಫಲ್ಲಿ ಹೇಳ್ಬೇಕು, ಹಂಚ್ಕೋಬೇಕು ಅಂತ ತುಂಬಾ ಆಸೆ ನನಗೂ ಇದೆ. ಸ್ವಲ್ಪ ಕಾಲಾವಕಾಶ ತಗೋಬೇಕು ಅಷ್ಟೇ. ಕರೆಕ್ಟ್ ಆಗಿದ ಒಂದು ವೇದಿಕೆಯಲ್ಲಿ ಕರೆಕ್ಟ್ ಆಗಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದೆ. ನಾನೇನು ಡಿನೈ ಮಾಡ್ತಿಲ್ಲ, ಬಟ್ ಸೈಲೆಂಟ್ ಆಗಿದೆ.
ಈ ವರ್ಷ ಅನ್ಕೋಬೋದಾ?
ತುಂಬಾ ವೆರಿ ಶಾರ್ಟ್ ಟೈಮ್ ಅಲ್ಲಿ, ತುಂಬಾ ವರ್ಷ ವೆರಿ ಶಾರ್ಟ್ ಟೈಮ್.
ಅಟ್ಲೀಸ್ಟ್ ತಯಾರಿ ನಡೀತಿದೆ.
ಮುಂಚೆನೆ ಆಗಿತ್ತು, ಎಲ್ಲ ತಯಾರಿಗಳು ಮುಂಚೆನೆ ಆಗಿತ್ತು. ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದೆ. ಅವರು ಮಾತಾಡಿದ್ದಾರೆ, ನಾವು ತುಂಬಾ ಮಾತಾಡ್ಸ್ಕೊಂಡಿಲ್ಲ. ಅದೇ ಹೇಳಿದ್ನಲ್ಲ, ನಿಮ್ಗೆ ಯಾರೋ ಹೊರತುಪಡಿಸಿ ನಾನೇನು ಆ ಥರ ಒಂದು ಖುಷಿಯಾದ ಸಂಭ್ರಮನೇ ಆಗಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಈ ದರ್ಶನ್ ಪ್ರಕರಣದ ಸಂಬಂಧ ಫಸ್ಟ್ ಟೈಮ್ Tarun Sudhir ಅವರು ಮಾತನಾಡಿದ್ರು, ಜೊತೆಗೆ ಭಾವುಕರಾದರು. ಇದರ ಜೊತೆಗೆ ಇಷ್ಟು ದಿನಗಳ ಕಾಲ ಒಂದು ವಿಚಾರ ಏನು ಅಂತಂದ್ರೆ ಈ ಮದುವೆ ವಿಚಾರವಾಗಿ ಇವತ್ತು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ದರ್ಶನ್ ಬಗ್ಗೆ ಏನು ಮಾತಾಡಿದ್ರು?
ಕುಮಾರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರದಲ್ಲಿ ಸದ್ಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಸೆಲೆಬ್ರಿಟಿಗಳು ಮಾತನಾಡ್ತಾ ಇದ್ದಾರೆ. ಅವರ ಏನಿದೆ ಅದನ್ನ ಅವ್ರ ಜೊತೆ ಕಳೆದಂತ ಸಮಯ ಆಗಿರ್ಬೋದು, ಇದನ್ನೆಲ್ಲ ಕೂಡ ಹಂಚ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತೆ ಇವತ್ತು ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವರು ಕೇಳಿದಂತ ಪ್ರಶ್ನೆಗೆ Tarun Sudhir ಅವರು ಭಾವುಕರಾದ್ರು. ರೇಣುಕಾಸ್ವಾಮಿ ಕುಟುಂಬಕ್ಕೆ ನೋವು ಭರಿಸುವಂತ ಶಕ್ತಿ ಕೊಡ್ಲಿ, ಹಾಗೆಯೇ ದರ್ಶನ್ ಅವ್ರಿಗೂ ಕೂಡ ದೊಡ್ಡ ಕುಟುಂಬ ಇದೆ, ಅವರನ್ನ ನಂಬಿ ಸಾವಿರಾರು ಜನ ಬದುಕ್ತಾ ಇದ್ದಾರೆ, ನನ್ನ ಅಣ್ಣ ಇದರಲ್ಲಿ ಭಾಗಿಯಾಗಿರೋದು ಸುಳ್ಳಾಗ್ಲಿ ಅಂತ ಹೇಳಿ ಭಾವುಕರಾಗಿ ಅವರು ಮಾತನಾಡಿದ್ರು. ನಮ್ಮ ಇಡೀ ಕುಟುಂಬಕ್ಕೆ ಅವರೊಟ್ಟಿಗಿನ ಒಡನಾಟ ದೊಡ್ಡದು, ಅವ್ರು ಯಾವುದೇ ಪರಿಸ್ಥಿತಿಯಲ್ಲಿ ಇದ್ರು ನಾನು ಅವರಿಗೆ ಸಿನಿಮಾ ಮಾಡ್ತೀನಿ, ಮುಂದೆ ಹೊರಗ್ ಬಂದ ಬಳಿಕ ಯಾವುದೇ ಸ್ಥಿತಿಯಲ್ಲಿ ಇದ್ರೂ ಕೂಡ ನಾನು ಅವ್ರಿಗೆ ಸಿನಿಮಾ ಮಾಡೇ ಮಾಡ್ತೀನಿ, ನಮ್ಮ ಕುಟುಂಬಕ್ಕೂ ಅವರಿಗೂ ಒಂದು ದೊಡ್ಡ ಒಡನಾಟ ಇದೆ. ಜೊತೆಗೆ ಅವರನ್ನ ನಂಬಿ ಸಾವಿರಾರು ಕುಟುಂಬಗಳು ಬದುಕನ್ನ ಕಟ್ಕೊಂಡಿದ್ದಾವೆ. ಏನಿದೆ ಅವ್ರ ಮೇಲೆ ಆರೋಪ ಅದು ಸುಳ್ಳಾಗ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಭಾವುಕರಾದ್ರು. ಅದರ ಜೊತೆಗೆ ನೀವು ಎಲ್ರಿಗೂ ಗೊತ್ತಿರೋ ಹಾಗೆ ಸೋನಲ್ ಜೊತೆ ಮದುವೆ ಆಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವದಂತಿಗಳು ಹರಿದಾಡ್ತಾ ಇತ್ತು. ಜೊತೆಗೆ ಇತ್ತೀಚೆಗೆ ಅವ್ರ ತಾಯಿ ಕೂಡ ಮಾತನಾಡ್ತಾ ಸಂದರ್ಭದಲ್ಲಿ ಇಲ್ಲ ಮದುವೆ ಇದೆ ಅಂತ ಕೂಡ ಹೇಳ್ಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ತರುಣ್ ಮತ್ತು ಸೋನಲ್ ಮದುವೆ ವಿಚಾರವಾಗಿ ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಈ ವಿಚಾರ ಇವತ್ತಿನದಲ್ಲ, ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅದಕ್ಕೊಂದು ಸೂಕ್ತವಾದಂತಹ ವೇದಿಕೆ ಸಿಕ್ಕಂತ ಸಂದರ್ಭದಲ್ಲಿ ನಾವು ಅದನ್ನ ಹೇಳ್ಕೋಬೇಕು ಅಂತ ಅನ್ಕೊಂಡಿದ್ವಿ. ಮದುವೆ ಆಗ್ತಿರೋದು ನಿಜ ಅನ್ನೋದನ್ನ ಕನ್ಫರ್ಮ್ ಮಾಡಿದರೆ ಅದೊಂದು ವೇದಿಕೆ ಸಿಕ್ಲಿ, ವೇದಿಕೆ ಸಿಕ್ಕಂತ ಸಂದರ್ಭದಲ್ಲಿ ನಾವು ಅದನ್ನ ಎಲ್ಲರ ಮುಂದೆ ಹೇಳ್ತೀವಿ, ಬಟ್ ಈಗ ಬೇಡ ಅನ್ನೋ ಅರ್ಥದಲ್ಲಿ ಒಂದು ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಮದುವೆ ದಿನಾಂಕದ ಬಗ್ಗೆ ಕೂಡ ಆದಷ್ಟು ಬೇಗ ನಿಮ್ಗೆ ಮಾಹಿತಿಯನ್ನ ಕೊಡ್ತೀವಿ. ಒಂದಷ್ಟು ಕೆಲಸಗಳು ಆಗ್ತಾ ಇದೆ, ಅವೆಲ್ಲವನ್ನು ಕೂಡ ನಿಮ್ ಮುಂದೆ ಒಂದಿನ ವೇದಿಕೆ ಸೃಷ್ಟಿ ಮಾಡ್ಕೊಂಡು ಎಲ್ಲವನ್ನು ಕೂಡ ಹೇಳ್ತೀವಿ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನೇ ಇವತ್ತು Tarun Sudhir ಅವರು ಹಂಚ್ಕೊಂಡಿದ್ದಾರೆ. Kumar.
Yes, okay, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಟ್ಲೀಸ್ಟ್ ತಯಾರಿ ನಡೀತಿದೆ.
ಮುಂಚೆನೆ ಆಗಿತ್ತು, ಎಲ್ಲ ತಯಾರಿಗಳು ಮುಂಚೆನೆ ಆಗಿತ್ತು. ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾವು ಹೋಲ್ಡ್ ಮಾಡಿದ್ವಿ. ಅವರು ಮಾತಾಡಿದ್ದಾರೆ, ಅದಕ್ಕಿಂತ ಮಾತಾಡ್ಸ್ಕೊಂಡಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.